Nelamangala N D A ವಿಭಾಗದಲ್ಲಿ ಏನು ಸಿ ಎ ಸೈಟ್ಗಳು ಅಲಾಟ್ಮೆಂಟ್ ಮಾಡಬೇಕು ಅಂತ ಮಾಧ್ಯಮಗೋಷ್ಠಿ ಮುಖಾಂತರ ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ರು. ಯಾರೂ ಕೂಡ ಅಂತ ಅಪ್ಲಿಕೇಶನ್ಗಳನ್ನ ಹಾಕೋಕೆ ಹೋಗಬೇಡಿ. ಅದು ಕಂಪ್ಲೀಟ್ ಇಲ್ಲೀಗಲ್ ಮತ್ತು ಕಾನೂನಿಗೆ ಬಾಹಿರಾಗಿರುತ್ತೆ. ಸಿವಿ ಕಮ್ಯುನಿಟಿ ಸೈಟ್ಸ್ ಅಲಾಟ್ಮೆಂಟ್ ರೂಲ್ಸ್ನ ವೈಲೇಟ್ ಮಾಡಿದ್ದಾರೆ. ಮುನ್ನೂರ ಎಂಬತ್ತೇಳು ಸೈಟ್ಗಳನ್ನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಆರ್ಗನೈಸೇಷನ್ಗಳಿಗೆ, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗೆ ಅಲಾಟ್ ಮಾಡೋಕ್ಕಾಗಲ್ಲ. Service stations, local authority, post office and bank, gymnasiums, libraries, police stations ಅಲ್ಲಿ ಆ ರೆಸೊಲ್ಯೂಷನ್ಗಳನ್ನ ಚಾಲೆಂಜ್ ಮಾಡೋದಾಗ್ಲಿ ಅಥವಾ ಈ ಅಪ್ಲಿಕೇಶನ್ಗಳನ್ನೇ ಚಾಲೆಂಜ್ ಮಾಡಿ ನಾವು ಹೈಕೋರ್ಟ್ ಮುಖಾಂತರ ಈ ಕಾನೂನಿಂದ ದತ್ತವಾಗಿರೋ ಅಧಿಕಾರ ಅಧಿ- ಅಧ್ಯಕ್ಷ ಅನ್ನೋದು ಆ ರೂಲ್ಸ್ನೇ ಫಾಲೋ ಮಾಡಿಲ್ಲ ಅಂತ ಹೇಳಿ ಇದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆನ ಆಹ್ವಾನಿಸುತ್ತೆ. ಇವರ ಏನು ಈ ಕೆಲವು ದಿನಗಳ ಹಿಂದೆ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಮಾಧ್ಯಮಗೋಷ್ಠಿ ಮುಖಾಂತರ ನೆಲಮಂಗಲ ಎನ್ ಡಿ ಎ ವಿಭಾಗದಲ್ಲಿ ಏನು ಸಿ ಎ ಸೈಟ್ಗಳು ಅಲಾಟ್ಮೆಂಟ್ ಮಾಡಬೇಕು ಅಂತ ಮಾಧ್ಯಮಗೋಷ್ಠಿ ಮುಖಾಂತರ ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ರು. ಯಾರೂ ಕೂಡ ಅಂತ ಅಪ್ಲಿಕೇಶನ್ಗಳನ್ನ ಹಾಕೋಕೆ ಹೋಗಬೇಡಿ. ಯಾಕೆ ಅಂದರೆ ಅವ್ರೇನು ಮಾಧ್ಯಮಗೋಷ್ಠಿ ಮುಖಾಂತರ ಅಪ್ಲಿಕೇಶನ್ಸ್ ಇನ್ವೈಟ್ ಮಾಡಿದಾರೋ ಅದು ಕಂಪ್ಲೀಟ್ ಇಲ್ಲೀಗಲ್ ಮತ್ತು ಕಾನೂನಿಗೆ ಬಾಹಿರಾಗಿರುತ್ತೆ. ತದನಂತರ ಮುಂದುವರೆದು ಈಗಿರೋ ಅಂಥ ಅಧ್ಯಕ್ಷರು ಒಂದು planning authority civic community sites allotment ರೂಲ್ಸ್ನ violate ಮಾಡಿದ್ದಾರೆ ಮತ್ತು ರೂಲ್ಸ್ಗಳಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ, ಒಂದು ಅಪ್ಲಿಕೇಶನ್ಸ್ನ ಇನ್ವೈಟ್ ಮಾಡಬೇಕಾದ್ರೆ ಒಂದು ರೀತಿ ನೀತಿ ಅಂತಿರುತ್ತೆ. ರೂಲ್ಸ್ ಪ್ರಕಾರ ಅವರು ಲೋಕಲ್ ನ್ಯೂಸ್ ಪೇಪರ್ಗಳಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗತ್ತೆ ಮತ್ತು ತಮ್ಮ ನೋಟಿಸ್ ಬೋರ್ಡ್ ಮೇಲೆ ಅವರು ಅಪ್ಲಿಕೇಶನ್ನ ಇನ್ವಿಟೇಷನ್ನ ಅಂಟಾಕ್ಬೇಕಾಗತ್ತೆ. ಮುಂದುವರೆದು ಮುನ್ನೂರ ಎಂಬತ್ತೇಳು ಸೈಟ್ಗಳನ್ನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಆರ್ಗನೈಸೇಷನ್ಗಳಿಗೆ, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗೆ ಅಲಾಟ್ ಮಾಡೋಕ್ಕಾಗಲ್ಲ. ಯಾಕಂದರೆ rule two, rule three, rule five, rule six ಸ್ಪೆಸಿಫಿಕ್ಕಾಗಿ ಹೇಳುತ್ತೆ. State government, central government, local authority ಅಂದರೆ ಲೋಕಲ್ ಬಾಡಿ, ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ ಇಂತಹ ಇನ್ಸ್ಟಿಟ್ಯೂಷನ್ಗಳಿಗೆ ತೊಂಬತ್ತು ಪರ್ಸೆಂಟ್ ಸಿ ಎ ಸೈಟ್ಗಳನ್ನ ಮೀಸಲಿಡಬೇಕಾಗತ್ತೆ. ಮತ್ತು ಅರ್ಜಿಗಳನ್ನ ಆಹ್ವಾನ ಮಾಡಬೇಕಾದ್ರೂ ಸರಿ ಮತ್ತು ಡಿ ಸಿ ಕಡೆಯಿಂದ ಇವರು ರಿಕ್ವೈರ್ಮೆಂಟ್ ಲಿಸ್ಟ್ನ ತರಿಸ್ಕೊಳ್ಬೇಕಾಗತ್ತೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿಗೆ, ಸ್ಟೇಟ್ ಗೌರ್ನಮೆಂಟ್ಗೆ, ಸೆಂಟ್ರಲ್ ಗೌರ್ನಮೆಂಟ್ಗೆ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಸಿ ಎ ಸೈಟ್ಗಳು ನೆಲಮಂಗಲ ಯೋಜನಾ ಪ್ರಾಧಿಕಾರದ ವ್ಯಾಪ್ತಿಯೊಳಗೆ, ಅದನ್ನು ಪೂರಕವಾಗಿ ಸರಬರಾಜು ಮಾಡಬೇಕಾಗುತ್ತೆ. ಅಲ್ಲಿ ಅಲಾಟ್ಮೆಂಟ್ ಮಾಡಿ ಮಿಕ್ಕಿದಂಥ ಸೈಟ್ಗಳನ್ನ ಅವರು ನಮ್ಮ private charitable institutions, public charitable institutions, N G Os, society, trust ಇವುಗಳಿಗೆ ಅಲಾಟ್ಮೆಂಟ್ ಮಾಡಬೇಕಾಗುತ್ತೆ. ಮತ್ತು ರೂಲ್ ಸಿಕ್ಸ್ ಸ್ಪೆಸಿಫಿಕ್ ಆಗಿ ಹೇಳುತ್ತೆ, ಹತ್ತು ಪರ್ಸೆಂಟ್ ಮೀರದಂತೆ ಈ ಅಲಾಟ್ಮೆಂಟ್ ನಮ್ಮ ನಗರ ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಒಟ್ಟು ಸಿ ಎ ಸೈಟ್ಗಳು ಮುನ್ನೂರ ಎಂಬತ್ತೇಳು, ಅದರಲ್ಲಿ ಹತ್ತು ಪರ್ಸೆಂಟ್ ಮೀರದಂತೆ ಅಲಾಟ್ಮೆಂಟ್ ಮಾಡಬೇಕಾಗತ್ತೆ. ಈ ರೀ ಈ ಥರನಾದ ರೂಲ್ಸ್ ಇರಬೇಕಾದ್ರೆ ಕಾನೂನು ದತ್ತವಾದ ಅಧಿಕಾರ ಹೊಂದಿರುವ ಅಧ್ಯಕ್ಷರು ಅದೇ ಕಾನೂನನ್ನ ಮೀರಿ ಇವತ್ತು ಅಲಾಟ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನಾನು ಒಂದು ಲೀಗಲ್ ನೋಟಿಸ್ ಸಹ ಇಶ್ಯೂ ಮಾಡಿದ್ದೀನಿ. ಈ legal notice M K Nagaraj ಅವ್ರಿಗೆ ತಲುಪಿದೆ ಮತ್ತು ಜಾಯಿಂಟ್ ಡೈರೆಕ್ಟರ್ಗೆ ತಲುಪಿದೆ ಮತ್ತು B M R D A ಚೇರ್ಮನಿಗೆ ತಲುಪಿದೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಗೆ ತಲುಪಿದೆ. ನನಗೆ ಇಲ್ಲಿವರೆಗೂ ಯಾವುದೇ ರೀತಿಯಂಥ ರಿಪ್ಲೈ ಬಂದಿಲ್ಲ.
ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾನು ಸ್ಪೆಸಿಫಿಕ್ಕಾಗಿ ಲೀಗಲ್ ನೋಟಿಸ್ ಮುಖಾಂತರ ಕೇಳ್ಕೊಂಡಿದ್ದೀನಿ, ನಿಮ್ಮ ಈ ಮಾಧ್ಯಮಗೋಷ್ಠಿಯನ್ನು ಹಿಂಪಡೆದು ಸರಿಯಾದ ಮಾರ್ಗ ಅಂದರೆ ರೂಲ್ಸ್ ಫಾಲೋ ಮಾಡಿ ಒಂದು ಅಪ್ಲಿಕೇಶನ್ನ ಇನ್ವೈಟ್ ಮಾಡಿ, ತದನಂತರ ನೀವು ಲೀಗಲ್ ಪ್ರೊಸೆಸ್ ಮುಖಾಂತರ ಅಲಾಟ್ಮೆಂಟ್ ಮಾಡಿ. ಇಲ್ಲವಾದಂಥ ಪಕ್ಷದಲ್ಲಿ ಇವತ್ತೇನಿದು ಅಪ್ಲಿಕೇಶನ್ಗಳು ಕರೆದಿದ್ದಾರೆ ಮತ್ತು ನೆಕ್ಸ್ಟ್ ರೆಸಲ್ಯೂಷನ್ಗಳಲ್ಲಿ ಪಾಸ್ ಮಾಡ್ತೀವಿ ಅಂತ ಹೇಳಿದರೆ ಮತ್ತು ಅವರು ಮುಂದುವರೆದು ಹೇಳ್ತಾರೆ ಯಾವುದೇ ಟೈಮ್ ಲಿಮಿಟ್ ಇಲ್ಲ ಅಂತ. ಟೈಮ್ ಲಿಮಿಟ್ ಇಲ್ಲದೆ ಇರುವಂಥ ಅಪ್ಲಿಕೇಶನ್ಗಳು ಯಾವುದೇ ಕಾರಣಕ್ಕೂ ಕಾನೂನಲ್ಲಿ ಕರೆಯೋದಕ್ಕಾಗಲ್ಲ, ಆಹ್ವಾನಿಸಲು ಯೋಗ್ಯವಲ್ಲ. ಆದ್ದರಿಂದ ಯಾವುದೇ ಸಂಸ್ಥೆ ಸಂಘ ಸಂಸ್ಥೆಗಳು ಕೂಡ ಅರ್ಜಿ ಸಲ್ಲಿಸಬಾರ್ದು ಮತ್ತು ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಒಳಗಾಗಬಾರ್ದು ಮತ್ತು ಯಾವುದೇ ರೀತಿ ಇಲ್ಲೀಗಲ್ ಕಾನೂನು ವಿರುದ್ಧ ಏನು ಅಲಾಟ್ಮೆಂಟ್ಗಳಾಗುತ್ತೋ ಅಂಥದ್ದನ್ನ ನಾವು ಮುಂದಿನ ದಿನಗಳಲ್ಲಿ ರಿಟ್ ಅರ್ಜಿ ಮುಖಾಂತರ ನಾವು ಹೈಕೋರ್ಟ್ಗೆ ತೆಗೆದುಕೊಂಡು ಹೋಗ್ತೀವಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಧ್ಯಕ್ಷ ವಿರುದ್ಧ ಲೋಕಾಯುಕ್ತ ಕೋರ್ಟ್ನಲ್ಲಿ ಸೂಕ್ತ ದಾವೆಯನ್ನು ಹೂಡುವಂಥ ಕೆಲಸಗಳಾಗುತ್ತೆ. ಆದ್ದರಿಂದ ಈ ಮುಖಾಂತರ ನಾನು ಕೇಳ್ಕೊಳ್ಳೋದಂತೆ ಸಂಘ ಸಂಸ್ಥೆಗಳು ಮೋಸ ಹೋಗಬೇಡಿ, ಸಂಘ ಸಂಸ್ಥೆಗಳು ಈ ಜಾಲಕ್ಕೆ ಒಳಗಾಗಬೇಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಅದು ರೂಲ್ ಹಿಂಗೆ ಹೇಳುತ್ತೆ, ಇದು ಹಿಂಗೆ ಹೇಳುತ್ತೆ ಅಂತ ಹೇಳಿದ್ರಿ. ಅದಕ್ಕೆ ಯಾವುದಾದ್ರೂ ಅಮೆಂಡ್ಮೆಂಟ್ಸ್ ಆಗಿದೆಯಾ ಇದುವರೆಗೂ? ಆ ರೂಲ್ ಬುಕ್ಕಲ್ಲಿ ಇದೆಯಾ ಅದು?
ಸರ್ ಹೌದು, ಕರ್ನಾಟಕ
ಅದೇನಾದ್ರು ನೀವು ನಮಗೆ ಸಾಕ್ಷಿ ಕೊಡ್ಬೋದಾ ಅಂತ.
ಸರ್ ನಾನಿದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಸ್ಪೆಸಿಫಿಕ್ ಆಗಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಮುಖಾಂತರ ಕರ್ನಾಟಕದಲ್ಲಿ ಒಂದು ರೂಲ್ಸ್ ಇದೆ. ಎರಡು ಸಾವಿರದ ಹದಿನಾರರಿಂದ ಇದು ಚಾಲ್ತಿಯಲ್ಲಿದೆ. ಇದರ ಹೆಸರು ಬಂದ್ಬಿಟ್ಟು Karnataka Planning Authorities Allotment of Civic Amenity Sites Rules ಅಂತ ಟೂ ತೌಸಂಡ್ ಸಿಕ್ಸ್ಟೀನ್ದು. ಇದರಲ್ಲಿ ಡೀಟೇಲಾಗಿ ಬರೆದಿದ್ದಾರೆ. ಹೆಂಗೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ ಯಾರಿಗೆ ಅಲಾಟ್ಮೆಂಟ್ ಮಾಡಬೇಕು, ಅವ್ರ ಎಲಿಜಿಬಿಲಿಟಿ ಏನು, ಸ್ಟೇಟ್ ಗೌರ್ಮೆಂಟಿಗೆ ಎಷ್ಟು ಅಲಾಟ್ ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟಿಗೆ ಅಲಾಟ್ ಎಷ್ಟು ಅಲಾಟ್ ಮಾಡಬೇಕು. ಆಮೇಲೆ ಒಂದು ಎಲಿಜಿ ಒಂದು ಲಿಸ್ಟ್ ಇದೆ ಏನಂತ, ಯಾವುದಕ್ಕೆ ನಾವು ಪ್ರಿಯಾರಿಟಿ ಕೊಡಬೇಕು ಸಿವಿಕ್ ಕಮ್ಯುನಿಟಿ ಸೈಟ್ ಅಲಾಟ್ ಮಾಡ್ಬೇಕಾದ್ರೆ, ಯಾವುದಕ್ಕೆ ಲಾಸ್ಟ್ ಎಲಿಜಿಬಿಲಿಟಿ ಇದೆ, ಇದೆಲ್ಲ ಕೊಟ್ಟಿದ್ದಾರೆ. ಆದ್ದರಿಂದ ಇದನ್ನೆಲ್ಲ ಯಾವುದೂ ಕೂಡ ಫಾಲೋ ಮಾಡಿಲ್ಲ. ಇದು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟಕ್ಕೆ ಒಂದು ಮಾರ್ಗ ಮಾಡಿಕೊಡ್ತಾ ಇದ್ದಾರೆ. ಈ ಮೂಲಕ ಈ ಮುಖಾಂತರ ನಾನು ಕೇಳ್ಕೊಳ್ಳೋದೊಂದೇ, ಯಾರು ಕೂಡ ಇದರಿಂದ ಮೋಸ ಹೋಗಬೇಡಿ ಈ ಸಿ ಎ ಸೈಟ್ ಅಲಾಟ್ಮೆಂಟಿಂದ.
ಸ್ಟೆಪ್ಸು ಏನಿದೆ ಒಂಚೂರು ಶೋ ಮಾಡಿ ಸರ್, ಅದರಲ್ಲೇ ತೋರಿಸಿ. ಪ್ರಿಯಾರಿಟಿ ಪ್ರಿಯಾರಿಟಿ ಯಾವ ಥರ ಇದೆ, ಪರ್ಸೆಂಟೇಜ್ ಆಫ್ ಪ್ರಿಯಾರಿಟಿ ಹೆಂಗೆ ಬರುತ್ತೆ?
ಎಸ್ ನೋಡಿ, ಇಲ್ಲಿ ಇಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ರೂಲ್ ಟು ಅಲ್ಲಿ ಸಿವಿಕ್ ಕಮ್ಯುನಿಟಿ ಅಮ್ಯುನಿಟಿ ಸೈಟ್ ಅಂದರೆ ಏನು ಅಂತ. ಸಿವಿಕ್ ಕಮ್ಯುನಿಟಿ ಸೈಟಲ್ಲಿ ಫಸ್ಟು ಪ್ರಿಯಾರಿಟಿ ಇರೋದು water supply installations including treatment plant storage, ಅಂದರೆ water supply installations first priority. Next drainage and sanitary ಇನ್ಸ್ಟಲೇಷನ್ಗೆ second priority, ಮೂರನೇದು ಸಬ್ಸ್ಟೇಷನ್ಸ್ ಆ್ಯಂಡ್ ಟ್ರಾನ್ಸ್ಫಾರ್ಮರ್ ಸೈಟ್ಸ್ಗೆ third priority, public toilets, health facilities, markets, milk and fair price shops, bus stations, area office, service stations, local authority, post office and bank, gymnasiums, libraries, police stations, central and state government offices, recreation clubs, regional, religious and cultural activity centers, Anganwadi centers, convention centers built by local authority, amenities by institutions. ಅಂದರೆ ಲಾಸ್ಟ್ ಮೂರನೇದು ಇರೋದು, ಅಂದರೆ ಕೊನೆಯ ಪ್ರಿಯಾರಿಟಿ ಬಂದ್ಬಿಟ್ಟು Local non profitable organisations, N G Os ಆಗಲಿ, ಚಾರಿಟಬಲ್ ಟ್ರಸ್ಟ್ ಆಗಲಿ, ಅವ್ರಿಗೆ ಕೊನೆಯ ಪ್ರಿಯಾರಿಟಿ ಕೊಡಬೇಕು. ಇಲ್ಲಿ state government, central government, local ಅಥಾರಿಟಿಗೆ ಎಲ್ಲರಿಗೂ ತೊಂಬತ್ತು ಪರ್ಸೆಂಟ್ ಆದಂಥ ಒಂದು ಸಿ ಎ ಸೈಟ್ನ ಕೊಟ್ಬಿಟ್ಟು ಲಾಸ್ಟ್ ಟೆನ್ ಪರ್ಸೆಂಟ್ ಮಾತ್ರ ಎನ್ ಜಿ ಒಗಳು ಕೊಡಬೇಕಾಗತ್ತೆ. ನಮ್ಮ ಅಧ್ಯಕ್ಷ ಏನು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಮುನ್ನೂರ ಎಂಬತ್ತೇಳು ಸೈಟ್ ಕೂಡ ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗೆ ಅಲಾಟ್ ಮಾಡ್ತೀವಿ ಅನ್ನೋದು ಶುದ್ಧ ಸುಳ್ಳು, ಕಾನೂನು ಬಾಹಿರ, ಇದೊಂದು ಜಾಲ. ಮುಂದುವರೆದು ಈ ಥರ ಇರುತ್ತೆ. ಇಲ್ಲಿ ಸೆಕ್ಷನ್ ಫೋರ್ ರೂಲ್ ಫೋರಲ್ಲಿ ಹೇಳುತ್ತೆ, ಪ್ರತಿ ವರ್ಷ ಯೋಜನಾ ಪ್ರಾಧಿಕಾರ ಒಂದು ರಿಕ್ವೈರ್ಮೆಂಟ್ ಲಿಸ್ಟ್ನ ತೆಗೆದುಕೊಳ್ಳಬೇಕು ಡಿ ಸಿಯಿಂದ, ಅದು ಮಾಡಿಲ್ಲ. ಮುಂದುವರೆದು ರೂಲ್ ಫೈವ್ ಹೇಳುತ್ತೆ, ಸಿವಿಕ್ ಕಮ್ಯುನಿಟಿ ಸೈಟ್ನ ನೀವು first state and central government ಡಿಪಾರ್ಟ್ಮೆಂಟ್ಗೆ offer ಮಾಡಬೇಕು, ಅವ್ರಿಗೆ ಪ್ರಥಮ ಆದ್ಯತೆ ಕೊಟ್ಬಿಟ್ಟು ಅವ್ರನ್ನ ಕರಿಬೇಕು, ನಿಮ್ಗೆ ಏನಾದರೂ ಬೇಕಾ ಅರ್ಜಿ ಆಹ್ವಾನ ಮಾಡಬೇಕು ಅವ್ರಿಗೋಸ್ಕರ. ನೆಕ್ಸ್ಟ್ ಮುಂದುವರೆದು ರೂಲ್ ಸಿಕ್ಸ್ ಹೇಳುತ್ತೆ ಇನ್ಸ್ಟಿಟ್ಯೂಷನ್ಸ್ಗೆ ಕೊಡಬೇಕು ಅಂತ. ಇಲ್ಲಿ ಹೇಳ್ತಾರೆ ಪ್ರೊವೈಡೆಡ್ that the, ಇಲ್ಲಿ ಇಲ್ಲಿ ಕ್ಲಿಯರ್ ಆಗಿದೆ, provided that the authority shall offer such civic community sites to an institutions not exceeding ten percent of the total civic community sites available with the planning area. ಹತ್ತು ಪರ್ಸೆಂಟ್ ಮೀರಿದಂಗೆ ಅವ್ರಿಗೆ ಆಫರ್ ಮಾಡಬೇಕಾಗತ್ತೆ. ಅಂದರೆ ನೀವು ಎನ್ ಜಿ ಒಗಳಿಗೆ, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗಳಿಗೆ ಅರ್ಜಿ ಹಾಕಬೇಕು ಅಂತ ಹೇಳಬೇಕಾದ್ರೂ ಸಹ ನಮ್ಮಲ್ಲಿ ಇಷ್ಟು ಹತ್ತು ಪರ್ಸೆಂಟ್ ಅಂದರೆ ಮೂವತ್ತೆಂಟು ಸೈಟ್ನ ಅವ್ರು ಫಸ್ಟ್ ಲಿಸ್ಟ್ ಮಾಡಿ ಇಷ್ಟನ್ನ ನಾವು ಕೊಡ್ತಾ ಇದೀವಿ ಅಂತ ಹೇಳ್ಬೇಕಾಗತ್ತೆ. ಮುನ್ನೂರ ಎಂಬತ್ತೇಳನ್ನ ಆಹ್ವಾನ ಮಾಡಿಬಿಟ್ಟು ಎಲ್ಲರಿಗೂ ಕೊಡ್ತೀವಿ ಅಂತ ಇದು ಹಂಚ್ಕೊಂಡು ಕೂತ್ಕೊಳ್ಳೋಕ್ಕೆ ಬಿ ಡಿ ಅಲ್ಲ, ಬಿ ಡಿ ಅಲಾಟ್ಮೆಂಟ್ ಅಲ್ಲ, ಮತ್ತು ಯಾರ್ದೇ ಇದು ಸಾರ್ವಜನಿಕ ಆಸ್ತಿ ಆಗಿರುತ್ತೆ, ಯಾರ್ದು ಸ್ವಂತ ಆಸ್ತಿಗಳಾಗಿರೋದಿಲ್ಲ.
ಓಕೆ ಸರ್, ಮುಂದಿನ ಹೋರಾಟ ಅಂದರೆ ಮುಂದೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ?
ಸರ್, ಮುಂದೆ ಮುಂದಿನ ಹೋರಾಟ ನಾನು ಇವತ್ತು ಲೀಗಲ್ ನೋಟಿಸ್ ಇಶ್ಯೂ ಮಾಡಿದ್ದೀನಿ. ಲೀಗಲ್ ನೋಟಿಸಲ್ಲಿ ಹದಿನೈದು ದಿನಗಳ ಕಾಲ ಆ ಕಾಲಾವಕಾಶ ಕೊಟ್ಟಿದ್ದೀನಿ. ಎಲ್ಲರಿಗೂ ಇದನ್ನು ಹಿಂಪಡೆದು, ಆಹ್ವಾನ ಹಿಂಪಡೆದು ಸರಿಯಾದ ಮಾರ್ಗದಲ್ಲಿ ನಾವು ಮಾಡ್ತೀವಿ ಅಂತ ಆದೇಶ ಹೊರಡಿಸಿ ಅಥವಾ ಮಾಧ್ಯಮಗಳ ಮುಖಾಂತರ ತಿಳಿಸಿ ಅಂತ ಹೇಳಿದ್ದೀನಿ. ಆ ನಿಟ್ಟಿನಲ್ಲಿ ಮುಂದುವರೆದು ಏನಾದರೂ ಇವರು ಅಪ್ಲಿಕೇಶನ್ಗಳನ್ನ ಸ್ವೀಕರಿಸಿ ರೆಸೊಲ್ಯೂಷನ್ ಮಾಡೋ ಕೋರ್ಟಲ್ಲಿ ಆ ರೆಸೊಲ್ಯೂಷನ್ಗಳನ್ನ ಚಾಲೆಂಜ್ ಮಾಡೋದಾಗಲಿ ಅಥವಾ ಈ ಅಪ್ಲಿಕೇಶನ್ಗಳನ್ನೇ ಚಾಲೆಂಜ್ ಮಾಡಿ ನಾವು ಹೈಕೋರ್ಟ್ ಮುಖಾಂತರ ಒಂದು ಹೋರಾಟ ಮುಖ ಮುಂದುವರಿಸ್ತೀವಿ, ರಿಟ್ ಅರ್ಜಿ ಸಲ್ಲಿಸಿ. ತದನಂತರ ಇವರ ಏನು ಎಲ್ಲ ರೂಲ್ಸ್ ಗೊತ್ತಿದ್ದು, ಈ ಕಾನೂನಿಂದ ದತ್ತವಾಗಿರೋ ಅಧಿಕಾರ ಅದಿದ್ದ ಅಧ್ಯಕ್ಷ ಅನ್ನೋದು, ಆ ರೂಲ್ಸ್ನೇ ಫಾಲೋ ಮಾಡಿಲ್ಲ ಅಂತ ಹೇಳಿ ಇದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆನ ಆಹ್ವಾನಿಸುತ್ತೆ ಇವರ ಏನು ಕೆಲಸ ಕಾರ್ಯಗಳು. ಆದ್ರಿಂದ ಲೋಕಾಯುಕ್ತ ಕೋರ್ಟ್ನಲ್ಲಾಗಿರ್ಬೋದು, ಲೋಕಾಯುಕ್ತ ಸಂಸ್ಥೆ ಮುಂದೆ ನಾವು ಸೂಕ್ತ ಅರ್ಜಿಗಳನ್ನ ಸಲ್ಲಿಸ್ತೀವಿ.